ಶ್ರೀ ಬಸವಜ್ಯೋತಿ ಪತ್ತಿನ ಸಹಕಾರಿ ಸಂಘದ 17ನೇ ವಾರ್ಷಿಕ ಸರ್ವ ಸದಸ್ಯರ ಮಹಾಸಭೆ ಗುರುವಾರ ಅದ್ದೂರಿಯಾಗಿ ಜರುಗಿತು. ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಸಂಘದ ಅಧ್ಯಕ್ಷ ಬಿಎಂ ಇಸ್ಲಾಂಪುರ್ ಅವರು, 2008ರಲ್ಲಿ ಸಂಘದಲ್ಲಿ 442 ಮಂದಿ ಸದಸ್ಯರಿದ್ದರು. ಇಂದು ಸದಸ್ಯರ ಸಂಖ್ಯೆ 1115ಕ್ಕೆ ಏರಿಕೆಯಾಗಿದೆ. ಷೇರು ಬಂಡವಾಳ ಹಾಗೂ ನಿಧಿಗಳ ಆಧಾರದ ಮೇಲೆ ಸಂಘ ಈ ವರ್ಷ 10 ಲಕ್ಷ ರೂಪಾಯಿ ನಿವ್ವಳ ಲಾಭವನ್ನು ಗಳಿಸಿದೆ. ಕಳೆದ ವರ್ಷದಿಂದಲೇ ಸದಸ್ಯರ ಖಾತೆಗೆ ಡಿವಿಡೆಂಡ್ ಹಾಕುವ ಪ್ರಕ್ರಿಯೆ ಆರಂಭಿಸಲಾಗಿದೆ. ಸಕಾಲಕ್ಕೆ ಸಾಲವನ್ನು ಮರುಪಾವತಿಸುವ ಮೂಲಕ ಸಂಘ ಇನ್ನಷ್ಟು ಬೆಳೆಯಲು ಸಾಧ್ಯ. ಸಾಲಕ್ಕೆ ಜಾಮೀನು ನಿಲ್ಲುವವರು ಸಹ ಸಾಲಗಾರನಷ್ಟೇ ಜವಾಬ್ದಾರನಾಗಿರುತ್ತಾನೆ. ಪ್ರಾಮಾಣಿಕತೆ ಮತ್ತು ನಿಷ್ಠೆಗೆ ಸಂಘ ಸದಾ ಒತ್ತನ್ನು ನೀಡುತ್ತದೆ ಎಂದು ತಿಳಿಸಿದರು.
10,09,160 ಆಗಿದೆ. ಇದಕ್ಕೆ ಎಲ್ಲರ ತಮ್ಮ ಸಹಕಾರ ಮತ್ತು ನಮ್ಮ ಸಿಬ್ಬಂದಿಯ ಒಂದು ಪ್ರೋತ್ಸಾಹ ಮತ್ತು ನಮ್ಮ ಎಲ್ಲ ನಿರ್ದೇಶಕರ ಒಂದು ಸಹಕಾರದಿಂದ ಈ ಮಟ್ಟಕ್ಕೆ ಬರಲು ನಾವು ಬಹಳ ಹೆಮ್ಮೆ ಅನಿಸ್ತಾ ಇದೆ. ಮತ್ತು ನೋಡ್ರಿ, 2023-24ರಿಂದ ನಮ್ದು ಒಂದು ನೋಟ ನೋಡ್ರಿ, ಪಕ್ಷಿ ನೋಟ ಅಂತಾರಲ್ಲ ಅದಕ್ಕ, ಸಂಘದ ನೋಟ. 2000 ನಿವ್ವಳ ಲಾಭ. 2022-23ರಾಗ 4.5 ಲಕ್ಷ ಲಾಭ ನಮ್ದು. 2023-24ರಾಗ 6 ಲಕ್ಷ, 2024-25ರಾಗ 10 ಲಕ್ಷ ಲಾಭ. ಅಂದ್ರ ಕನಿಷ್ಠ ವರ್ಷಕ್ಕೆ ಐದೈದು ಲಕ್ಷ, 4.5 ಲಕ್ಷ ಲಾಭ ಮಾಡ್ಕೊಂತ ಬಂದೆವು ನಾವು, ಹಿಂದಕ್ಕೆ ಹೋಗಿಲ್ಲ. ಮತ್ತು ಸ್ವಂತ ಕಟ್ಟಡ ಮಾಡ್ಯವು. 39-40 ಲಕ್ಷ ಕೊಟ್ಟ ಸ್ವಂತ ಕಟ್ಟಡ ಮಾಡ್ಯವು. ಅದ್ರ ಮೇಲೆ DCC ಬ್ಯಾಂಕ್ನಾಗ 15 ಲಕ್ಷ ಲೋನ್ ಇತ್ತು ನಮ್ಮದು. ಓಡಿ ಲೋನ್ ತಗೊಂಡಿದ್ದೆವು. 1 ರೂಪಾಯಿನೂ ಲೋನ್ ಇಟ್ಟಿಲ್ಲ. ಎಲ್ಲಾ ಲೋನು ನಾವು ಮುಟ್ಟಿಸ್ಬಿಟ್ಟು 24-25ರಲ್ಲಿ 7 ಕೋಟಿ 84,005, 7 ಕೋಟಿ 81 ಲಕ್ಷ 51,315 ರೂಪಾಯಿ ದುಡಿಯುವ ಬಂಡವಾಳ ನಮ್ಮ ಸಂಘದಲ್ಲಿದೆ. ಇವತ್ತು ನಾವು ಠೇವುಗಳನ್ನು ನಮ್ಮ ಸಂಘದಲ್ಲಿ 6 ಕೋಟಿ 26 ಲಕ್ಷ 81 ಸಾವಿರ ನಮ್ಮ ಸಂಘದಲ್ಲಿ ಸದಸ್ಯರು ಶೇರ್ ಮಾಡಿದ್ದಾರೆ. ಇವತ್ತು ಇದು ಒಂದು ಸಣ್ಣ ಸಹಕಾರಿ ಸಂಘ. ಇವತ್ತಿಲ್ಲಿ ಶಾಲ್ ಹಾಕೊಂಡೇವು ನಾವು. ಈ ಶಾಲ್ನಲ್ಲಿ ಏಳು ತರದ ಕಲರ್ ಇದೆ. ಅಂದ್ರೆ ಇದರ ಉದ್ದೇಶ ಎಲ್ಲ ಜಾತಿಯ, ಎಲ್ಲ ಧರ್ಮದವರು ಕೂಡಿದಂತ, ಕಟ್ಟಿದಂತ ಒಂದು ಸಹಕಾರಿ ಸಂಘ. ಈ ಸಹಕಾರಿ ಸಂಘ ಬೆಳೆಯಲು ಎಲ್ಲ ಜಾತಿಯವರು ನಮಗೆ ಸಹಕಾರವನ್ನು ಕೊಟ್ಟಿದ್ದಕ್ಕೆ ಹೃತ್ಪೂರ್ವಕ ಅವರಿಗೆ ಅಭಿನಂದನೆ ಸಲ್ಲಿಸಲು ಬಹಳ ಹೆಮ್ಮೆ ಅನಿಸ್ತಾ ಇದೆ ನನಗೆ. ಬಂಧುಗಳೇ, ತಮ್ಮ ಸಹಕಾರ, ತಮ್ಮ ಪ್ರೋತ್ಸಾಹ ಸದಾ ಈ ಒಂದು ಸಂಘಕ್ಕೆ ಇರಲಿ. ಇದರ ಜೊತೆಗೆ ನಮ್ಮಲ್ಲಿ ನೀವು ಠೇವಣಿ ಇಟ್ಟರೆ ನಾವು 6 ವರ್ಷ 6 ತಿಂಗಳಲ್ಲಿ ತಮಗೆ ಡಬಲ್ ಮಾಡಿ ಕೊಡ್ತೇವೆ. ಮತ್ತು ಆದಷ್ಟು ನಮ್ಮ ಸಂಘದ ಅಧ್ಯಕ್ಷರ ಮೇಲೆ ಮತ್ತು ನಿರ್ದೇಶಕರ ಮೇಲೆ ವಿಶ್ವಾಸ ಇಟ್ಟು ಸ್ವಲ್ಪ ಠೇವಣಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕ ನಾನು ಒಬ್ಬ ಈ ಸಂಘದ ಅಧ್ಯಕ್ಷನಾಗಿ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳಿಕೊಳ್ತಾ ಇದ್ದೇನೆ. ಬಂಧುಗಳೇ, ಸಂಘದಲ್ಲಿ ಸಣ್ಣ ಪುಟ್ಟ ತಪ್ಪುಗಳು ಆಗುವುದು ಸಹಜ. ಇವತ್ತು ನಮ್ಮ ಎದುರಿಗೆ ಅಲ್ಲಿ, ನಮ್ಮ ನಿರ್ದೇಶಕರ ಎದುರಿಗೆ ಅಲ್ಲಿ ಯಾವಾದರೂ ತಪ್ಪುಗಳು ಬಂದ್ರೆ ನಾವೇನು ಅವನ್ನ ಹಾಗೆ ತಪ್ಪುಗಳನ್ನು ಮುಚ್ಚಿ ಇಟ್ಟಿರಂಗಿಲ್ಲ. ಆ ತಪ್ಪುಗಳನ್ನು ಆಗಿಂದಾಗ ಸರಿಪಡಿಸಿ ಅವರಿಗೆ ಸಹಕಾರವನ್ನು ನೀಡುವಂತ ಮನೋಭಾವನೆ ನಮ್ಮಲ್ಲಿದೆ, ಹಿಂದಾದಂತ ಎಲ್ಲ ನಿರ್ದೇಶಕರಿದೆ, ಎಲ್ಲ ಸಹಕಾರಿಗಳ ಜೊತೆ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಇವರು ಸರ್, ನಿಮ್ಮ ಹೆಸರು ನಾಯ್ಕೋಡಿ ಅವರು ಒಂದು ಪ್ರಶ್ನೆ ಕೇಳಿದ್ರು. ನೀವು ಸಂಘದ ಸದಸ್ಯ, ಸಂಘದ ಸಭೆಗೆ ನೀವು ಎಷ್ಟು ಸಲ ಬಂದಿರಿ ಅನ್ನೋದು ನನಗ ಮಾಹಿತಿ ಇಲ್ಲ. ದಯವಿಟ್ಟು ಆ ಮಾಹಿತಿ ನಾನು ಸ್ವೀಕಾರ ನಿಮ್ಮ ಇದರಿಂದ ತೆಗೆದುಕೊಳ್ತೀನಿ. ಒಂದು ಡಿವಿಡೆಂಟ್ ಬಗ್ಗೆ ತಾವು ಹೇಳಿ ಪ್ರಶ್ನೆ ಮಾಡಿದ್ರಿ ಸಂಘಕ್ಕೆ. ಈ 2 ವರ್ಷದಿಂದ ಸಂಘದ ಏಳಿಗೆಗಾಗಿ ನಮಗ್ ಬರುವಂತ ಡಿವಿಡೆಂಟು ನಮಗ್ ಯಾರೂ ಕೊಡಬಾಡ್ರಿ, ಆ ಸಂಘದ ಏಳಿಗೆಗಾಗಿ ನೀವು ಸಂಘಕ್ಕೆ ಜಮಾ ತಗೋರಿ ಅಂತೇಳಿ ಈ ಸಭೆಯಲ್ಲಿ ನಿರ್ಣಯ ಆಗಿದೆ. ಅದು ತಮಗ ನೆದರಿಗೆ ಐತೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಹಿಂದಿನ ವರ್ಷ ಈ ವರ್ಷ ನಾವು ಅದನ್ನ ಡಿವಿಡೆಂಟ್ ಕೊಡ್ಬೇಕಂತೇಳಿ ಠರಾವ್ ಮಾಡಿದ್ದೇವೆ. ಆ ಡಿವಿಡೆಂಟ್ ತಮ್ಮ SBಗೆ ಜಮಾ ಆಗೈತೆ. ದಯವಿಟ್ಟು ನಾಳೆ ಬಂದು ತಮ್ಮ SB ಬಂದು ಡಿವಿಡೆಂಟ್ ತಗೊಂಡು ಹೋಗಬಹುದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಒಂದು ಚಿಹ್ನೆ ಇದೆ ಅಲ್ಲಿ, ಏನಿದೆ ಹಿಂಗ ಅಂದ್ರೆ ಎಲ್ಲರ ಕೈ ಜೋಡಿಸಿದ್ರೆ ಸಂಘ ಬೆಳೀತೆ. ಈ ಕೈಗಳು ಹಿಂಗ್ ಮಾಡಿದ್ರೆ ಸಂಘ ಬೆಳೆಯಂಗಿಲ್ಲ. ಅದಕ್ಕೆ ಎಲ್ಲರೂ ನಮ್ ಜೊತೆ ಹಿಂಗಿರ್ರಿ, ನಾವು ನಿಮ್ ಜೊತೆ ಹಿಂಗಿರ್ತೇವು. ಏನು ತಪ್ಪು ಏನಾದ್ರೂ ನೇರವಾಗಿ ಪ್ರಶ್ನೆ ಕೇಳ್ರಿ. ಇವತ್ತು ಈ ಮಹಾಸಭೆ ಕರೆದ ಉದ್ದೇಶನ ನಾವೇನಾದ್ರೂ ನಿರ್ದೇಶಕರು ತಪ್ಪು ಮಾಡಿದ್ರ, ನಮ್ಮ ಸಿಬ್ಬಂದಿಗಳು ತಪ್ಪು ಮಾಡಿದ್ರ, ಮತ್ತ ಇದಕ್ಕಲ್ಲಿ ದುಂದು ವೆಚ್ಚ ಏನಾದ್ರೂ ಮಾಡಿದ್ರ ಈ ಪ್ರಶ್ನೆ ಕೇಳಕ ಈ ವಾರ್ಷಿಕ ಸಭೆ ಇರ್ತ. ಈಗ ಇಲ್ಲಿವರೆಗೆ ನೀವು ಓದಿದಂತ ನಮ್ಮ ಎಲ್ಲ ಸಂಘದ ಠರಾವುಗಳು ಏನಿದಾವು ನೀವೆಲ್ಲರ ಅನುಮೋದನೆ ಸಿಕ್ಕಿದೆ ಅಂತೇಳಿ ಈ ಸಂದರ್ಭದಲ್ಲಿ ಚಪ್ಪಾಳೆ ಮುಖಾಂತರ ತಾವು ನಮಗೆ ಸ್ಪಂದಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಒತ್ತಿ ಹೇಳ್ತಾ ಇದ್ದೀನಿ. ಮತ್ತು ಹೆಚ್ಚುವರಿ ಸಾಲ ಏನಾದ್ರೂ ಬೇಕಾದ್ರೆ ಮೊದಲು ಕಟ್ಟಬಾಕಿ ಆಗುವ ವ್ಯವಸ್ಥೆ ಮಾಡಬೇಡ್ರಿ ದಯವಿಟ್ಟು. ಜಾಮೀನ್ದಾರಿ ಸಾಲಗಾರ ಎಷ್ಟು ಇದು ಇರುತ್ತೆ ಕಟ್ಟಬಾಕಿಗೂ ಅಷ್ಟೇ ಜವಾಬ್ದಾರಿ ಇರ್ತತೆ.
ವ್ಯವಸ್ಥಾಪಕ ಎಸ್ಎಸ್ ಮಾಗಿ ಅವರು ವಾರ್ಷಿಕ ವರದಿ ವಾಚಿಸಿ ಷೇರು ಬಂಡವಾಳ ಸಂಘದ ಆರ್ಥಿಕ ನೋಟ ಮತ್ತು ನಿಗದಿಗಳ ವಿವರ ಮಂಡಿಸಿದರು. ನಿರ್ದೇಶಕ ಸಿಎಂ ಅವರಿಗೆ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು.
4-25ರಲ್ಲಿ 14,53,350 ರೂಪಾಯಿ 62 ಪೈಸೆ ಆಗಿತ್ತು.
ಅದೇ ರೀತಿ ಕಟ್ಟಡ ನಿಧಿ 2022-23ರಲ್ಲಿ 18,74,110 ರೂಪಾಯಿ ಆಗಿತ್ತು. 2023-24ರಲ್ಲಿ 19,36,972 ರೂಪಾಯಿ ಆಗಿತ್ತು. 2024-25ರಲ್ಲಿ 20,03,522 ರೂಪಾಯಿ ಕಟ್ಟಡ ನಿಧಿಯಾಗಿದೆ. ಅದೇ
ಸಭೆಯಲ್ಲಿ ಉಪಾಧ್ಯಕ್ಷ ಶ್ರೀಶೈಲ್ ಕಡಿ, ನಿರ್ದೇಶಕರಾದ ಅಮರಪ್ಪ ಕೋಟಿ, ಬಸವರಾಜ್ ಅಮರಾವತಿ, ಗುರುನಾಥ್ ಕಡ್ಕೋಳ್, ಚಂದಪ್ಪ ಬೇನಾಳ್, ಬಸಪ್ಪ ಕಲ್ಲೂರ್, ಗಂಗೂಬಾಯಿ ಉಪಲ್ದನಿ, ಸುವರ್ಣ ಚಿತ್ತವಾಡಗಿ, ಮಲ್ಕವ್ವ ಕೋಲ್ಕಾರ್, ಮಹಂತೇಶ್ ಗಂಜಿಹಾಳ್, ಡಾಕ್ಟರ್ ಆನಂದ್ ಚೌಧರಿ, ಸಂಗಮೇಶ್ ಹೊಳನಳ್ಳಿ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ತಂಗಡಗಿ ಪಿಕೆಪಿಎಸ್ ಅಧ್ಯಕ್ಷ ಶ್ರೀಶೈಲ್ ಮರಳು, ರಾಜು ಕೊಂಗಿ, ಜಗದೀಶ್ ಪಂಪನವರ್ ಸೇರಿದಂತೆ ಗಣ್ಯರು ಹಾಜರಿದ್ದರು. ಸಂಘದ ಸಿಬ್ಬಂದಿಗಳಾದ ವೀರೇಶ್ ಶಿಕಳವಾಡಿಮಠ, ಯಲ್ಲಾಲಿಂಗ ಹುಬ್ಬಳ್ಳಿ, ಶಿವಶರಣ ಶಾಬಾದಿ ಉಪಸ್ಥಿತರಿದ್ದರು. ಬಸವರಾಜ ಸಾವಳಗಿ ಸ್ವಾಗತಿಸಿ ಪ್ರಾರ್ಥಿಸಿದರೆ ಮಹಂತೇಶ್ ಗಂಜಾಳ್ ನಿರೂಪಿಸಿ ವಂದಿಸಿದರು.